ಬಂಜಾರ ಸಮಾಜದಿಂದ ಮಹಾತಪಸ್ವಿ ರಾಮರಾವ್ ಮಹಾರಾಜರಿಗೆ ಪುಷ್ಪನಮನ ಹಾಗೂ ನುಡಿ ನಮನ. ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ವಿಜಯ ಮಹಾಂತೇಶ್ವರ ಶಾಖಾ ಮಠದಲ್ಲಿ ನಡೆದ ಕಾರ್ಯಕ್ರಮ. ರಾಮರಾವ್ ಮಹಾರಾಜರನ್ನು ಕಳೆದುಕೊಂಡು ನಮ್ಮ ಸಮಾಜ ಅನಾಥವಾಗಿದೆ. ಎಲ್ಲ ಬಂಜಾರ ಸಮಾಜದವರು ಒಗ್ಗಟ್ಟಿನಿಂದ ನಡೆಯಬೇಕು ಎಂದು ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಕುಡಚಿ ಶಾಸಕ ಪಿ ರಾಜೀವ್ ಹೇಳಿದರು. ಲಿಂಗಸ್ಗೂರು ಶಾಸಕ ಡಿಎಸ್ ಹುಲಿಗೇರಿ, ಕಲಬುರಗಿ ಸಂಸದ ಉಮೇಶ್ ಜಾಧವ್, ವಿಜಯ ಮಹಾಂತೇಶ್ವರ ಮಠದ ಗುರು ಮಹಾಂತ ಸ್ವಾಮೀಜಿ, ಮಾಜಿ ಶಾಸಕ ಮಾನಪ್ಪ ವಜ್ಜಲ್, ಲಾಲಪ್ಪ ರಾಠೋಡ್, ವೆಂಕಟೇಶ್ ರಾಠೋಡ್, ನೀಲಪ್ಪ ಪವಾರ್ ಹಾಗೂ ಬಂಜಾರ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Yallappa Vandli, JK news Kannada, Lingasugur.
Ram Maharaj के, दुर्गादेवी मायान के, राम राम महाराज के, सिद्धिक महाराज के।
ಕನ್ವರ್ಟ್ ಮಾಡುತ್ತೆ. ಆದರೆ ಆಧ್ಯಾತ್ಮ ತಪಸ್ವಿಗಳು ಇದನ್ನ 1000 ವರ್ಷಗಳ ಹಿಂದೆನೆ ಪ್ರತಿನಿತ್ಯದ ಅವರ ಆಧ್ಯಾತ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ರು. ಇನ್ನೊಬ್ಬರ ಮನಸ್ಸು ಏನ್ ಹೇಳ್ತಾ ಇದೆ ಅಂತ ಹೇಳಿ ಆಧ್ಯಾತ್ಮ ಸಾಧಕರಿಗೆ ಇಲ್ಲಿ ಗೊತ್ತಾಗ್ತಿತ್ತು. ಡಾಕ್ಟರ್ ರಾಮರಾವ್ ಮಹಾರಾಜ್ ಅವರು ಆ ಆಧ್ಯಾತ್ಮ ಸಾಧನೆಯ ಮೇರು ಶಿಖರವನ್ನ ಏರಿದವರು. ವೇದಿಕೆ ಮೇಲೆ ಕೂರ್ತಿದ್ರು, ಲಕ್ಷಾಂತರ ಜನ ಬಂದಿದ್ರು ಅವರ ಭಕ್ತರು. ಆ ಭಕ್ತ ಇದೇ ಕಾರಣಕ್ಕೆ ಬಂದಿದ್ದಾನೆ ಅಂತ ಆ ಭಕ್ತನ ಕರೆದು ಆ ಭಕ್ತನಿಗೆ ಆಶೀರ್ವಾದ ಮಾಡಿ ಕಳಿಸ್ತಿದ್ರು. ಯಾರ ಮನಸ್ಸು ಏನ್ ಹೇಳುತ್ತೆ ಅನ್ನೋದನ್ನ ನಮ್ಮ ಗುರುಗಳು ಗ್ರಹಿಸ್ತಿದ್ರು.
ಮಹಾರಾಜರು ಪ್ರತಿ ತಾಂಡಕ್ಕೆ ಹೋಗಿ ಶಿವರಾಜ್ ಮಹಾರಾಜರ ಹಾಗೂ ಮರೆಯಮ್ಮ ದೇವಿಯರ ಮಂದಿರ ಮಾಡಿಸಿ ತಾಂಡಗಳಿಗೆ, ಪ್ರತಿ ತಾಂಡಗಳಿಗೆ ಹೋಗಿ ಜನರಿಗೆ ಪರಿವರ್ತನೆ ಮಾಡಿದ ನಮ್ಮ ರಾಮರಾವ್ ಮಹಾರಾಜರು. ಅವರು ಬಾಲ ಬ್ರಹ್ಮಚಾರಿಗಳು. ಅವರಿಗೆ ಇನ್ನುವರೆಗೆ ಯಾರು ಆಶೀರ್ವಾದ ಮಾಡಿಕೊಂಡಿಲ್ಲ. ನಾನು ಡಾಕ್ಟರ್ ಆಗಿ, ವೈದ್ಯನಾಗಿ ನನ್ನ ಸಂಪರ್ಕ ಅವ್ರ ಜೊತೆ 2008ನೇ ಇಸ್ವಿ, 2006-7ನೇ ಇಸ್ವಿ, ನಮ್ಮ ಎಚ್ ಡಿ ದೇವೇಗೌಡರು 1999ನೇ ಇಸ್ವಿ, 90ನೇ ಇಸ್ವಿ, 91ನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿ ಆದಾಗ ನಮ್ಮ ಗುಲ್ಬರ್ಗ ಮಹಾರಾಜ ಬಂದಾಗ ನಾನು ಅವರ ಆಶೀರ್ವಾದ ತಗೊಂಡಿದ್ದೆ.
ನಮ್ಮ ರಾಮರಾವ್ ಮಹಾರಾಜರು ಇವತ್ತು ಎಷ್ಟೇ ಸಾಹುಕಾರರಾದರೂ ಕೂಡ.
ಭಕ್ತರ ಮೇಲೆ ಆಶೀರ್ವಾದ ಕೊಟ್ಟು ಕಳಿಸ್ತಿದ್ರು ಅಂತ ಹೇಳ್ತಾರ. ಆ ರೀತಿಯಾಗಿ ಇರುವಂತ ಮಹಾತ್ಮರಲ್ಲಿ ಇವತ್ತೇನು ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಮ್ದೊಂದು ಸುದೈವ ಅನ್ಬೇಕು ಅನ್ನೋ ರೀತಿಯಾಗಿ ಹೇಳ್ಕೊಂಡು ಇವತ್ತ ಎಲ್ಲ ಪತ್ರಿಕಾ ಮಿತ್ರಗಳಿಗೂ ವಂದಿಸಿ, ಇವತ್ತೇನಿದ್ರು ಬಂಜಾರ ಸಮಾಜ. ಆ ಬಂಜಾರ.